ಅಂತ ಹೇಳ್ತಾರೆ. ಅದಕ್ಕೆ ಪರಮಾತ್ಮ ಪ್ರಥಮ ವಿವಾಹವಾಗತಕ್ಕಂಥ ಸಂದರ್ಭದಲ್ಲಿ ಸತಿ ಮತ್ತು ಪರಮೇಶ್ವರ ದಕ್ಷಪುತ್ರ ದಾಕ್ಷಾಯಿಣಿ ಅಂತಕ್ಕಂಥ ಒಂದು ಹೆಸರನ್ನ ತೆಗೆದುಕೊಂಡಾಗ ಪ್ರೀತಿ ಪ್ರಾರಂಭವಾಗಿದ್ದೆ ಅಲ್ಲಿಂದ. ಹಾಗಾಗಿ ಇವತ್ತು ಪ್ರೀತಿಯ ಒಂದು ದಿನಾಚರಣೆ. ಅದೇ ರೀತಿಯಾಗಿ ಮಾಘ ಮಾಸದಲ್ಲಿ ಬರ್ತಕ್ಕಂಥ ಈ ಪವಿತ್ರ ದಿನವಾಗಿರ್ತಕ್ಕಂಥ ಮಹಾಶಿವರಾತ್ರಿಯ ಒಂದು ದಿನ, ಮೊದಲನೆಯ ದಿನವಾಗಿರ್ತಕ್ಕಂಥ ಶನಿವಾರ ದಿನದಂದು ಆಧ್ಯಾತ್ಮಿಕ ಸಮಿತಿ ಯುಎಇ ಇವರ ಒಂದು ಆಶ್ರಯದಲ್ಲಿ ಕೈಲಾಸಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಈಶಾ ಪರಮೇಶ್ವರ ಅಷ್ಟೇ ಸತ್ಯವಾಗಿರ್ತಕ್ಕಂಥ ಈ ಒಂದು ಕೈಲಾಸದಲ್ಲಿ ಶಿವಸತಿಯರ ಒಂದು ವಿಶೇಷವಾಗಿರ್ತಕ್ಕಂಥ ನಮ್ಮಲ್ಲಿ ಶಕ್ತಿ ಇರಬೇಕು ಅಂತಂದ್ರೆ ಸತಿ ಆಗಮನ ಆಗಲೇಬೇಕು ಅಂತೆ. ಅದಕ್ಕಾಗಿ ಬ್ರಹ್ಮಾಂಡಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಪರಮಾತ್ಮನನ್ನ ಇವತ್ತು ನಮ್ಮ ಒಂದು ಆಧ್ಯಾತ್ಮಿಕ ಸಮಿತಿ ದುಬೈಯಲ್ಲಿ ನೂರಾರು ಮನೆಗಳಲ್ಲಿ ಆ ಪರಮಾತ್ಮ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿ ತಿಂಗಳು ಒಂದು ಸಾರಿ ಆಧ್ಯಾತ್ಮ ಸಮಿತಿಯಿಂದ ಆಚರಿಸಿಕೊಂಡು ಬಂದಿರತಕ್ಕಂಥ ಈ ಒಂದು ಸಂಪ್ರದಾಯವನ್ನ ಇವತ್ತು ಈ ಒಂದು ರಾಘವೇಂದ್ರ ಸೇವಾ ಸಮಿತಿ ದುಬೈ, ಅದೇ ರೀತಿಯ ಆಧ್ಯಾತ್ಮಿಕ ಸಮಿತಿ ಯುಎಇ ಇವರ ಕಡೆಯಿಂದ ನೆರವೇರಿಸುವಂತ ಈ ಒಂದು ಮಹಾಶಿವರುದ್ರಾಭಿಷೇಕವನ್ನ ಒಬ್ಬ ಅಳಿಲು ಸೇವೆಯನ್ನ ಮಾಡಲಿಕ್ಕೆ ಗುರುವಾಗಿ ಬಂದಿರತಕ್ಕಂಥವರಿಗೆ ನಿಮ್ಮೆಲ್ಲರ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಒಂದು ಪೂಜೆಯನ್ನ ಪ್ರಾರಂಭವನ್ನು ಮಾಡಲಾಗಿದೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಸನ್ನ ಶ್ರೀ ಹಯವದನನ್ನ ಅನುದಿನ ನೆನೆವಂತೆ ಮಾಡೋ ನೀಯನ್ನ.
ಪ್ರಸನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದಿನ ನೆನೆವ.
ಓಂ ವಿಷ್ಣುವಲ್ಲಭಾಯ ನಮಃ. ಓಂ ನಿಗಂಠ ಓಂ ಶಿವಪ್ರಿಯಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರ್ಯೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಓಂ ಭಸ್ಮದುರ್ದ ವಿಗ್ರಹಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಮೃಗಭಾನವೇ ನಮಃ. ಓಂ ಕೈಲಾಸವಾಸಿನೇ ನಮಃ. ಓಂ ತ್ರಿಪುರಾಂತಕಾಯ ನಮಃ. ಓಂ ಭಸ್ಮದುರ್ದ ವಿಗ್ರಹಾಯ ನಮಃ.
ಓಂ ಶಿವಾಯ.
ಓಂ ಪರಮಾತ್ಮನೇ ನಮಃ.
ಓಂ ಶಿವಾಯ.
ಓಂ ಸರ್ವಜ್ಞಾಯ ನಮಃ.
ಓಂ ಶಿವಾಯ.
ಓಂ ಸೋಮಸೂರ್ಯಲೋಚನಾಯ ನಮಃ.
ಓಂ ಶಿವಾಯ.